ಈ ದಿನ ನಾವು Origin of Life ಅಂದರೆ ಜೀವ ಹೇಗೆ ಉದ್ಭವ ಆಯಿತು ಅಂತಕ್ಕಂಥ ವಿಚಾರವನ್ನ ಸುಲಭವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದು ಕೇವಲ ಮಿಡ್ಲ್ ಸ್ಕೂಲ್ ಶಾಲೆಯ ಮಕ್ಕಳಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಇಲ್ಲಿ ಅರ್ತ್ ಒಂದು ಚಿತ್ರವನ್ನು ತೋರಿಸಿದ್ದೀನಿ ಬಲಭಾಗದಲ್ಲಿ. ಅದು ನೋಡಿ ಹೇಗೆ ಕಾಣಿಸುತ್ತೆ ನಿಮಗೆ. ಈಗ ಪ್ರಾರಂಭದಲ್ಲಿ ಭೂಮಿ ಇದ್ದಂತ ಒಂದು ಚಿತ್ರವನ್ನ ವಿಜ್ಞಾನಿಗಳು ಬರೆದು ತೋರಿಸಿದ್ದಾರೆ. ಅದು ಇಲ್ಲಿ ನಾನು ತೋರಿಸಿದ್ದೀನಿ ನಿಮಗೆ. ನಿಮ್ಗೆ ಹೇಗೆ ಕಾಣಿಸುತ್ತದು ಕಣ್ಣಿಗೆ? If you see Earth today, early Earth today, how would you see first? ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ ಅದು? ಈ ಉತ್ತರವನ್ನ ನೀವೇ ಹೇಳೋದಕ್ಕೆ ಪ್ರಯತ್ನ ಮಾಡಿ. ಯಾರಿಗೂ ಈ ಉತ್ತರವನ್ನ ನೀವು ತೋರಿಸ್ಬೇಕಾಗಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಉತ್ತರವನ್ನು ಮಾಡ್ಕೊಳ್ಳಿ. ಉದಾಹರಣೆಗೆ ನನಗನ್ಸುತ್ತೆ ಒಂದು ಬೆಂಕಿಯ ಚೆಂಡಿನ ರೂಪದಲ್ಲಿದೆ ಅನ್ಸುತ್ತೆ. ನಿಮ್ಗೆ ಹೇಗನ್ಸುತ್ತೆ ಅನ್ನೋದನ್ನ ನೀವು ಇದನ್ನ ಬರೆದು ಅಥವಾ ಯೋಚನೆ ಮಾಡಿ ತಿಳ್ಕೊಳ್ಳಿ. ಇಲ್ಲಿ ಈ ಒಂದು ಚಿತ್ರದಲ್ಲಿ ಅರ್ಲಿ ಅರ್ತ್ ಕಂಡೀಷನ್ಸ್ ಅಂತ ಇದೆ. ಅಂದ್ರೆ ಹಿಂದೆ ಇದ್ದಂತ ಭೂಮಿಯ ವಾತಾವರಣದಲ್ಲಿ ಏನೇನಿರ್ತಿತ್ತು ಅನ್ನೋದು ಜೀವ ಬರುವುದಕ್ಕೆ ಮುಂಚೆ. ಈಗ ಭೂಮಿ ಕೆಳಗ ಭಾಗದಲ್ಲಿ ಭೂಮಿಯನ್ನು ನೋಡಿದ್ರೆ ಅಗ್ನಿಪರ್ವತ ಕಾಣಿಸ್ತಾ ಇದೆ. ಅಗ್ನಿಪರ್ವತದಿಂದ ಬೆಂಕಿ ಬರ್ತಾ ಇದೆ, ಬೆಂಕಿಯಿಂದ ಹೊಗೆ ಬರ್ಬೋದು, ಹೀಗೆ ಮಿಂಚು ಬರ್ತಾ ಇದೆ. ಆ ಕಡೆ ಮೇಲ್ಗಡೆ ನೋಡಿದ್ರೆ ಇನ್ಯಾವುದೋ ಒಂದು ಗ್ರಹ ಕಾಣಿಸ್ತಾ ಇದೆ. ಹೀಗೆ ಬೇರೆ ಬೇರೆ ರೀತಿಯ ಕಾಣಿಸ್ತಾ ಇದೆಯೇ ಹೊರತು ಇಲ್ಲಿ ಯಾವ ರೀತಿಯಾಗಿರತಕ್ಕಂಥ ಒಂದು ಜೀವವೂ ಕಾಣಿಸ್ತಾ ಇಲ್ಲ ಇಲ್ಲಿ. ಅಥವಾ ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದ್ರೆ ಮಿಥೇನ್ ಅಂತಕ್ಕಂಥ ಒಂದು ಒಂದು ಅನಿಲ ಇತ್ತು. ಆರ್ಗ್ಯಾನಿಕ್ ಅಂದ್ರೆ ರಾಸಾಯನಿಕ ವಸ್ತುಗಳು ಬೇಕಾದಷ್ಟಿದ್ವು, ಮಿಂಚಿತ್ತು. ಅಂದ್ರೆ ಶಾಖ, ಮಿಂಚು, ನೀರು, ಹೀಗೆ ಬೇರೆ ಬೇರೆ ರೀತಿಯಾಗಿ ವಸ್ತುಗಳಿದ್ವು. ಆದರೆ ಜೀವ ಮಾತ್ರ ಇರಲಿಲ್ಲ. Children, let us imagine Earth as a giant hot ball full of fire, smoke and lightning, no trees, no animals, not even a single germ. Then how did life begin on such a planet? ಭೂಮಿ ಒಂದು ಬಿಸಿಯ ಅಗ್ನಿಗೋಳದಂತೆ ಇತ್ತು ಅಂತ ಊಹಿಸ್ಬೋದು ನಾವು.
ಎಲ್ಲಿ ನೋಡಿದ್ರು ಬೆಂಕಿ, ಹೊಗೆ, ಮಿಂಚು, ಮರಗಳಿಲ್ಲ, ಪ್ರಾಣಿಗಳಿಲ್ಲ, ಒಂದು ಸೂಕ್ಷ್ಮ ಜೀವಿಯೂ ಇಲ್ಲ. ಇಂತಹ ಭೂಮಿಯಲ್ಲಿ ಜೀವ ಹೇಗೆ ಉತ್ಪತ್ತಿಯಾಯಿತು, ಹೇಗೆ ಉದ್ಭವ ಆಯಿತು ಅಂತಕ್ಕಂಥ ಅಂತಕ್ಕಂಥ ವಿಚಾರವನ್ನ ವಿಜ್ಞಾನಿಗಳು ಅನೇಕ ರೀತಿಯಾಗಿರ್ತಕ್ಕಂಥ ಹೈಪಾಥಸಿಸ್ ಅಂದ್ರೆ ಊಹೆಗಳ ಮೂಲಕ ತಿಳಿಸಿದ್ದಾರೆ. ಅದೇನು ಅಂತ ಈಗ ನೋಡೋಣ ಬನ್ನಿ. ಈಗ ಒಂದೊಂದನ್ನೇ ಶುರು ಮಾಡೋಣ. ಭೂಮಿ ಮೊದಲು ಬಿಸಿ ಮತ್ತು ಖಾಲಿಯಾಗಿತ್ತು. Earth was hot and empty. Then what is life? ಹಾಗಾದ್ರೆ ಲೈಫ್ ಅಂದ್ರೇನು, ಹೇಗಿರುತ್ತೆ ಅಂತಂದ್ರೆ, Life grows, uses energy and makes more life. ಜೀವ ಬೆಳೆಯುತ್ತೆ, ಶಕ್ತಿ ಬಳಸುತ್ತೆ, ಮತ್ತೊಂದು ಜೀವವನ್ನ ರಚಿಸುತ್ತೆ. ಈ ರೀತಿಯಾಗಿರ್ತಕ್ಕಂಥ ಯಾವ ವಸ್ತುವು ಭೂಮಿ ಮೇಲೆ ಇರಲಿಲ್ಲ. ಭೂಮಿ ಖಾಲಿಯಾಗಿತ್ತು, ಭೂಮಿ ಬಿಸಿಯಾಗಿತ್ತು. ಇದು ಬಹು ಹಿಂದಿನ ಲಕ್ಷಾಂತರ ಮಿಲಿಯ millions and millions of years ಹಿಂದೆ ಇದ್ದಂತ ಒಂದು ಚಿತ್ರ. ಭೂಮಿಯ ಮೇಲೆ ಜೀವ ಹೇಗೆ ಬಂತು ಅನ್ನೋದಕ್ಕೆ ಒಂದು ಹೈಪಾಥಸಿಸ್, ಒಂದು ಮುಖ್ಯವಾಗಿರ್ತಕ್ಕಂಥ ಊಹೆ ಮಾಡಿದ್ದಾರೆ. ಜೀವ ಸರಳ ಅಣುಗಳಿಂದ ಹುಟ್ಟಿತು. ಅದಕ್ಕೆ Abiogenesis ಅಂತ ಕರೀತಾರೆ. ಅಂದ್ರೆ ಜೀವವಿಲ್ಲದೆ ಜೀವ ಬಂತು ಅಂತ. Life came from simple molecules. ಇದಕ್ಕೆ ಮಿಲ್ಲರ್ ಮತ್ತು ಯೂರಿ ಅಂತಕ್ಕಂಥ ವಿಜ್ಞಾನಿಗಳು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದಾರೆ. ಅದರೊಳಗೆ ಮಿಂಚು ಜೀವ ಮೂಲ ಅಂಶಗಳನ್ನ ರಚಿಸಿತು ಅಂತ. ಅಂದ್ರೆ ಭೂಮಿಯ ಮೇಲೆ ಇದ್ದಂತ ರಾಸಾಯನಿಕ ವಸ್ತುಗಳನ್ನ ಮಿಂಚು ಅದನ್ನ ಕೂಡಿಸುವ ಹಾಗೆ ಮಾಡಿ ಸಹಾಯ ಮಾಡ್ತು. ಆಗ ಲೈಫಿನ ಬಿಲ್ಡಿಂಗ್ ಬ್ಲಾಕ್ಸ್ ಉತ್ಪತ್ತಿಯಾಯಿತು ಅಂತ ಮಿಲ್ಲರ್ ಮತ್ತು ಯೂರಿ ಅವರು ಹೇಳಿದ್ದಾರೆ. ಇಲ್ಲಿ ನೀವು ಒಂದು ಪ್ರಶ್ನೆ ಕೇಳಿ ತಿಳ್ಕೋಬೇಕು. If lightning can make molecules, what else do you think can lightning create? ಮಿಂಚು ಅಣುಗಳನ್ನು ರಚಿಸಬಲ್ಲ ಬಲ್ಲುವುದಾದರೆ ಇನ್ನೂ ಏನನ್ನು ರಚಿಸಬಹುದು ಅನ್ನೋದನ್ನ ಊಹೆ ಮಾಡ್ಕೋಬೇಕಾಗ್ಬೋದು. ಮಿಂಚು ಮತ್ತು ರಾಸಾಯನಿಕ ಅಣುಗಳು ಇದ್ದಂತ ಈ ಎಲ್ಲ ಶಕ್ತಿಯ ಮಿಂಚಿನಲ್ಲಿರ್ತಕ್ಕಂಥ ಶಕ್ತಿಯ ಮೂಲಕ ಅಣುಗಳು ಮೊದಲು ಒಂದಕ್ಕೊಂದು ಸೇರಿಕೊಂಡು ಆರ್ ಎನ್ ಎ ಉತ್ಪತ್ತಿಯಾಗಿರಬಹುದು ಅಂತ ಊಹೆ ಮಾಡಿದ್ದಾರೆ. ಅಂದ್ರೆ ಇದು ಒಂದು ಊಹೆ. ಆರ್ ಎನ್ ಎ ಅನ್ನೋದು ಮೊದಲು ಶುರುವಾಗಿದೆ ಅಂತ ಹೇಳ್ಬೋದು. ಆಮೇಲೆ ಡೀಪ್ ಸಿ ಇವೆಂಟ್ಸ್ ಏನಾಗಿದೆ ಅಂತಂದ್ರೆ, ಇವೆಂಟ್ಸ್ ಅಲ್ಲಿ life may have begun in the deep ocean. ಇದು ಎರಡನೇದು ಏನು ಹೇಳುತ್ತೆ ಅಂದ್ರೆ, ಜೀವ ಭೂಮಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಸಮುದ್ರ, ಆ ಸಮುದ್ರದ ಒಳಭಾಗದಲ್ಲಿ ಹೋದ್ರೆ ನೀವು ಸಮುದ್ರ ನೀರು ತಣ್ಣಗಿರುತ್ತೆ, ಆದರೆ ಕೆಳಭಾಗದಲ್ಲಿ ಹೋಗ್ತಾ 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 ತುಂಬಾ ಆಳಕ್ಕೆ ಹೋಗಿ ಅಲ್ಲಿ ಸಹಿತ ನೀವು ಭೂಮಿಯನ್ನು ಸ್ಪರ್ಶ ಮಾಡಿದಾಗ ಅದರ ಒಳಭಾಗದಲ್ಲಿ ಅತ್ಯಂತ ಅತ್ಯಂತ ಬಿಸಿಯಾಗಿರ್ತಕ್ಕಂಥ ವಸ್ತು ಕಂಡು ಬರಬಹುದು. ಅದು ಜೀವ, ಅಲ್ಲಿ ಜೀವ ಹುಟ್ಟಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. Why might life chose the dark ocean instead of land? ಭೂಮಿಯು ಭೂಮಿಯನ್ನು ಬಿಟ್ಟು ಜೀವ ಸಮುದ್ರದ ಒಳಗಿಂದ ಯಾಕೆ ಉತ್ಪತ್ತಿಯಾಗಿದೆ ಅನ್ನೋದನ್ನ ವಿಜ್ಞಾನಿಗಳು ಯೋಚನೆ ಮಾಡ್ತಾ ಇದ್ದಾರೆ. ಅದನ್ನು ನೀವು ಯೋಚನೆ ಮಾಡೋಕೆ ಪ್ರಯತ್ನ ಮಾಡಿ. ವಿಜ್ಞಾನಿಗಳ ಇನ್ನೊಂದು ಊಹೆ, ಇನ್ನೊಂದು ಹೈಪಾಥಿಸಿಸ್ ಏನಂದ್ರೆ, life's ingredients may have come from space. ಅದಕ್ಕೆ ಪ್ಯಾನ್ಸ್ಪರ್ಮಿಯಾ ಅಂತ ಹೇಳ್ತಾರೆ. ಜೀವದ ಅಂಶಗಳು ಬಾಹ್ಯಾಕಾಶದಿಂದ ಭೂಮಿಯ ಮೇಲೆ ಬಿದ್ದಿರಬಹುದು ಅಂತ. ಇದು ಮೂರನೇದು, ಅಂದ್ರೆ ಮೂರನೇ ಊಹೆ. ಇಲ್ಲೊಂದು ಪ್ರಶ್ನೆ ನೀವು ಕೇಳ್ಬೋದು, ಜೀವದ ಅಂಶಗಳು ಬಾಹ್ಯಾಕಾಶದಿಂದ ಬಂದರೆ, ಬಿದ್ದಿದ್ದರೆ ನಾವು ಯಾರು ಎಂದು ಹೇಳಬಹುದು, ಅಂದ್ರೆ ಯಾವ ರೀತಿಯ ವಸ್ತುಗಳು ಬಂತು ಅಂತ ನಾವು ಹೇಳ್ಬೋದು ಅನ್ನೋದನ್ನ ನೀವು ಊಹೆ ಊಹೆ ಮಾಡಿ. ಇನ್ನೊಂದು ಊಹೆಯ ಪ್ರಕಾರ ಒಪ್ಯಾರಿನ್ ಅಂತಕ್ಕಂಥ ಒಬ್ಬ ರಷ್ಯಾ ವಿಜ್ಞಾನಿ ಅವರು ಹೇಳ್ದಾಗೆ ಸಣ್ಣ ಹನಿಗಳು ಜೀವದಂತೆ ವರ್ತಿಸುತ್ತಿದ್ದವು. ಸಣ್ಣ ಹನಿಗಳು, ಟೈನಿ ಡ್ರಾಪ್ಲೆಟ್ಸ್, ಅದಕ್ಕೆ ಕೋ ಅಸರ್ವೇಟ್ಸ್ ಅಂತ ಕರೀತಾರೆ. ಈ ಹನಿಗಳು ಜೀವದಂತೆ ಇವು ಪ್ರವರ್ತನೆ ಮಾಡ್ತಾ ಇತ್ತು, ಕ್ರಮೇಣ ಅದು ಅದು ವಿಕಾಸವಾಗಿದೆ ಅಂತ. ನೀವು ಒಂದು ಪ್ರಶ್ನೆ ಕೇಳ್ಬೋದು, how can tiny droplets behave like living things? ಸಣ್ಣ ಹನಿಗಳು ಜೀವಂತ ವಸ್ತುಗಳ ಹಾಗೆ ಹೇಗೆ ವರ್ತಿಸಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ಇಲ್ಲಿ ನೋಡಿ, ಇನ್ನೂ ಒಂದು ಊಹೆ, ಹೇಗೆ ಕೋಶಗಳು, ಜೀವಕೋಶಗಳು ಹೇಗೆ ಬಂತು ಅಂತ. ಮೊದಲು ಜೀವ ನ್ಯೂಕ್ಲಿಯಸ್ ಇಲ್ಲದ ಸಣ್ಣ ಕೋಶಗಳಾಗಿತ್ತು. ಅಂದ್ರೆ ಇಲ್ಲಿ ನ್ಯೂಕ್ಲಿಯಸ್ನ್ನೇ ಜೀವ ಅಂತ ಇವರು ಊಹೆ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಕೋಶ ಆಗಿರ್ಬೋದು ಅಂತ ಕಾಣಿಸುತ್ತೆ. The first life was a tiny cell without nucleus.
ಇಲ್ಲೊಂದು ಪ್ರಶ್ನೆ ಕೇಳ್ಬೋದು, ಮೊದಲು ಕೋಶಗಳಿಗೆ ನ್ಯೂಕ್ಲಿಯಸ್ ಏಕೆ ಬೇಕಾಗಿರಲಿಲ್ಲ? ಏನ್ ನೀವು ಏನು ಯೋಚನೆ ಮಾಡ್ತೀರಿ? ಅದಕ್ಕೆ ಉತ್ತರ ಕೊಡಿ ನೋಡೋಣ ನೀವು. ಅಂದ್ರೆ ನ್ಯೂಕ್ಲಿಯಸ್ ಇಲ್ಲದೇನೆ ಜೀವಕೋಶಗಳು ಇರಬಹುದಾ? ಇದ್ರೆ ಹೇಗಿರ್ಬೇಕಿತ್ತು ಅನ್ನೋದನ್ನ ನೀವು ಊಹೆ ಮಾಡಿ. ಇನ್ನೊಂದು ಹೈಪಾಥಸಿಸ್, ಇನ್ನೊಂದು ಊಹೆ ಏನಂದ್ರೆ ಎವಲ್ಯೂಷನ್ ಆಯಿತು, small life became big life. ಅಂದ್ರೆ ಸಣ್ಣ ಸಣ್ಣ ಜೀವಕೋಶಗಳು ದೊಡ್ಡ ಜೀವಕೋಶಗಳಾಗಿ ಅನೇಕ ವರ್ಷಗಳಾಗಿ ಬೆಳೆಯಿತು ಅಂತ. ಇದಕ್ಕೆ ಚಾರ್ಲ್ಸ್ ಡಾರ್ವಿನ್ ಅಂತಕ್ಕಂಥವ್ರು ಆರ್ಗ್ಯಾನಿಕ್ ಎವಲ್ಯೂಷನ್ ಅಂತ ವಿಚಾರವನ್ನು ಬರೆದಿದ್ದಾರೆ. ಇಲ್ಲಿ ಅದನ್ನು ನಾನು ಇವತ್ತು ನಿಮಗೆ ಹೇಳೋದಿಲ್ಲ. ಇಲ್ಲಿ ಹೇಳೋದೇನೆಂದ್ರೆ ಸಣ್ಣ ಜೀವ ದೊಡ್ಡದಾಯಿತು ಅಂತ ಯೋಚನೆ ಮಾಡಿದ್ದಾರೆ. ಅದು ಪ್ರಾಣಿಗಳಾಗ್ಬೋದು, ಸಸ್ಯಗಳಾಗಿರ್ಬೋದು, ಮಾನವರಾಗಿರ್ಬೋದು. ನೀವು ನೀವು ಏನು ಯೋಚನೆ ಮಾಡಬೇಕು, ಏನು ಪ್ರಶ್ನೆ ಕೇಳಬೇಕು ಇಲ್ಲಿ ಅಂದ್ರೆ, ಸಣ್ಣ ಸಣ್ಣ ಜೀವಿಗಳು ನಿಧಾನವಾಗಿ ಬೇರೆ ಬೇರೆ ರೂಪವನ್ನು ಹೇಗೆ ತಾಳಿರಬಹುದು, ಏನು ಬದಲಾವಣೆಯಾಗಿರಬಹುದು, ವ್ಯತ್ಯಾಸವೇನಾಗಿರ್ಬೋದು, ವಾತಾವರಣವೇನಾಗಿರ್ಬೋದು ಅಂತಕ್ಕಂಥ ಪ್ರಶ್ನೆಗಳನ್ನ ನೀವೇ ಕೇಳಬೇಕು. ಅಂದ್ರೆ ನಿಮ್ಮ ಮೆದುಳು ಇದೆಯಲ್ಲ, ಅದಕ್ಕೆ ನೀವು ಕೆಲಸ ಕೊಡಬೇಕು, ಉತ್ತರವನ್ನು ನೀವೇ ಬರಿಬೇಕು. ಅದಕ್ಕೆ ಉತ್ತರ ಸರಿ ತಪ್ಪು ಅಂತ ಇಲ್ಲ, ನಿಮ್ಮ ಊಹೆ ಏನಿದೆಯೋ ಅದೇ ಉತ್ತರವಾಗಿರ್ಬೋದು. ಟ್ರೈ ಮಾಡಿ. ಕಡೆಯದಾಗಿ ಸಮ್ಮರಿಯ ರೀತಿಯಾಗಿ ಹೇಳಬೇಕು ಅಂದ್ರೆ, ಜೀವ ಸಣ್ಣದಾಗಿ ಆರಂಭವಾಗಿ ನಿಧಾನವಾಗಿ ಬೆಳೆಯುತ್ತಾ ವಿಕಾಸವಾಗಿ ಇಂದು ನಾವು ನೋಡುವ ಎಲ್ಲ ಸಜೀವಿಗಳು ಆಗಿವೆ. ಇದು ಹೇಗೆ? Life began small, grew slowly, evolved into different forms and became everything we we see today. How is it possible? ಇದು ಹೇಗಾಯಿತು ಅನ್ನೋದಕ್ಕೆ ಉತ್ತರವನ್ನ ನೀವೇನಾದರೂ ಬರೆಯೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲ ಅಂದ್ರೆ ಚಾಟ್ ಜಿ ಪಿ ಟಿನಲ್ಲಿ ನೋಡಿ, ಇಂಟರ್ನೆಟ್ ರಿಸರ್ಚ್ ಮಾಡಿ, ಬೇರೆ ಬೇರೆ ಪುಸ್ತಕಗಳನ್ನು ಓದಿ ಕಲ್ತ್ಕೊಳ್ಳಿ. ಈ ಒಂದು ವಿಡಿಯೋವನ್ನು ಮಾಡೋದಕ್ಕೆ ನಾನು my team ಅಂದರೆ chat G P T, internet research, B S C C blue version ಅನ್ನ ಓದಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.